ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಹೊಸದಾಗಿ ಬಂದು ಸಬ್ಸ್ಕ್ರೈಬ್ ಮಾಡದೆ ಹಾಗೇ ಆಡಿಯೋಗಳನ್ನು ಕೇಳಿಸ್ಕೊಳ್ತಾ ಇದ್ದವರು ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಮುಂದೆ ನಾವು ಹಾಕುವಂಥ ಪ್ರತಿಯೊಂದು ಆಡಿಯೋ ಮತ್ತು ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದರ ಮೂಲಕ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇವತ್ತೊಂದು ಅದ್ಭುತವಾದಂಥ ಕಾನ್ಸೆಪ್ಟ್, ತುಂಬ ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಕಾನ್ಸೆಪ್ಟ್ ಬಂದು ಒಂದು ಪೋಸ್ಟ್ ಆಫೀಸ್ ಸ್ಕೀಮಿನ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡೋದಕ್ಕೆ ಹೊರಟಿದ್ದೀನಿ. ಹಿಂದೆ ಒಂದು PPF, Public Provident Fund, post ಆಫೀಸ್ನಲ್ಲಿ ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಟ್ಟಿದ್ದೆ. ತುಂಬ ಜನ ಅದನ್ನು ಯುಟಿಲೈಸ್ ಕೂಡ ಮಾಡ್ಕೊಂಡಿದ್ದೀರಿ, ತುಂಬ ಕಮೆಂಟ್ಗಳನ್ನು ಕೂಡ ಮಾಡಿದ್ದೀರಿ, ತುಂಬ ಜನ ಅದನ್ನು ಸ್ಟಾರ್ಟ್ ಕೂಡ ಮಾಡ್ಕೊಂಡಿದ್ದೀರಿ. ಇವತ್ತು ಅದೇ ಪೋಸ್ಟ್ ಆಫೀಸಿನ ಇನ್ನೊಂದು ಅದ್ಭುತ ಯೋಜನೆಗಳ ಬಗ್ಗೆ ನಾನು ನಿಮ್ಗೆ ಹೇಳಕ್ಕೆ ಹೊರಟಿದ್ದೀನಿ. ಅಮೇಝಿಂಗ್ ಆಗಿರುವಂಥದ್ದು, ಯಾರು ಕೂಡ ಇದನ್ನು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಮನೆಯಲ್ಲೇ ಕುಳಿತುಕೊಂಡು ದುಡ್ಡು ಮಾಡಬೇಕು. ಹೌದು, ಮನೆಯಲ್ಲೇ ಕುಳಿತುಕೊಂಡು 5,000ದಿಂದ 9,000ದವರೆಗೆ ಸಂಪಾದನೆ ಮಾಡಬೇಕು. ಅದು ಬರೀ ಬಡ್ಡಿ ದುಡ್ಡು ಸಂಪಾದನೆ ಮಾಡಬೇಕು ಅನ್ನುವಂಥ ಒಂದು ಅದ್ಭುತ ಅವಕಾಶಕ್ಕೆ ಪೋಸ್ಟ್ ಆಫೀಸ್ನಲ್ಲಿ ಒಂದು ಅದ್ಭುತವಾದಂಥ ಒಂದು ಯೋಜನೆ ಇದೆ, ಸ್ಕೀಮ್ ಇದೆ, Post Office Monthly Income Scheme ಅಂತ, POMIS ಅಂತ ಹೇಳ್ತೀವಿ, Post Office Monthly Invest Scheme ಅಂಥೇಳಿ. ಈ ಅವಕಾಶವನ್ನು ಖಂಡಿತ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ನೀವು ಕೇಳಿ ಆದಮೇಲೆ ಪ್ರತಿಯೊಬ್ಬ ನಿಮ್ಮ ಹತ್ತಿರದವರಿಗೆ ಪ್ರತಿಯೊಬ್ಬರಿಗೂ ಕೂಡ ಅದನ್ನು ಸರ್ಕ್ಯುಲೇಟ್ ಮಾಡಿ ಅಂತ ಹೇಳ್ತಾ, ಸೊ ಇದನ್ನು ಹೇಗೆ, ಇದರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ ನಾನು. ಹೌದು, ನಿಮ್ಮ ಕೈಯಲ್ಲೀಗ ಒಂದಿಷ್ಟು ದುಡ್ಡಿದೆ, ಎಲ್ಲೆಲ್ಲೋ ಉಳಿಸ್ಕೊಂಡಿದ್ದೀರಿ, ಸಂಬಳದಿರ್ಬೋದು ಅಥವಾ ಯಾವುದೋ ಒಂದು ದುಡ್ಡು ಬಂದಿರ್ಬೋದು, ಸ್ವಲ್ಪ ಆಸ್ತಿಗಳನ್ನು ಮಾರಿದ್ದಿರ್ಬೋದು, ಇಲ್ಲ ಯಾವುದೋ ಒಂದು ಗ್ರ್ಯಾಚ್ಯುಟಿ ಅಮೌಂಟ್ ಬಂದಿರ್ಬೋದು, ಇಲ್ಲ PF amount ಬಂದಿರ್ಬೋದು, ಇಲ್ಲ ಯಾವುದೋ ಒಂದು ಮೂಲದಿಂದ ನಿಮಗೆ ಸ್ವಲ್ಪ ಹಣ ಬಂದಿರುತ್ತೆ. ಇವಾಗ ಉಳಿಸ್ಕೊಂಡು ಇಟ್ಕೊಂಡಿದ್ದೀರಿ. ಒಂದು ಕಡೆ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ ಅದಕ್ಕೊಂದು ಅದ್ಭುತ ಅವಕಾಶ ಇದು. ಅದ್ಭುತ ಅವಕಾಶ ಪೋಸ್ಟ್ ಆಫೀಸ್ನಲ್ಲಿ ಸಿಗ್ತಾ ಇದೆ ನಿಮಗೆ. ಪ್ರತಿ ತಿಂಗಳು ದುಡ್ಡಿಗೆ, ಖರ್ಚಿಗೆ ನಾವು ದುಡ್ಡನ್ನು ಮಾಡ್ಕೊಳ್ಳೋದು ಅದ್ಭುತ ಅವಕಾಶ. ಸೊ ಮಿಸ್ ಮಾಡ್ಕೊಳ್ಬೇಡಿ. ಪ್ರತಿ ತಿಂಗಳು ದುಡ್ಡನ್ನು ಪಡ್ಕೊಳ್ಳೋಕೆ ಕೂಡ ಅದ್ಭುತವಂತ ಒಂದು ಅವಕಾಶ ಇದು. ಎಲ್ಲೋ ಹೇಗೋ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ, ಬಟ್ ನಿಮಗೆ ಭಯ ಇರುತ್ತೆ, ಥಿಂಕ್ ಮಾಡ್ತಾ ಇರ್ತೀರಿ, ಹೇಗೆ ಇನ್ವೆಸ್ಟ್ಮೆಂಟ್ ಮಾಡೋದು, ಅದು ಸೇಫ್ ಆಗಿರುತ್ತಾ, ರಿಸ್ಕ್ ಇದ್ದರೆ ಏನು ಮಾಡೋದು, ಇನ್ವೆಸ್ಟ್ಮೆಂಟ್ ಮಾಡಿದ ದುಡ್ಡು ಹಾಳಾಗಿ ಎಲ್ಲಾದರೂ ಮೋಸ ಆದರೆ ಏನು ಮಾಡೋದು ಅಂತ ತುಂಬ ಜನಕ್ಕೆ ಭಯ ಇರುತ್ತೆ. ಹಾಗಾಗಿ ಇನ್ನು ಮೇಲೆ ಅದಕ್ಕೆ ಆಸ್ಪದ ಇಲ್ಲ. ಹಾಗಾಗಿ ಒಂದು ಅದ್ಭುತವಾದಂಥ ಪೋಸ್ಟ್ ಆಫೀಸ್ನ Post Office Monthly Income ಸ್ಕೀಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಖಂಡಿತ ರಿಸ್ಕ್ ಇಲ್ಲ, ಹಾಕುವ ಬಂಡವಾಳಕ್ಕೆ ಯಾವುದೇ ಮೋಸ ಇಲ್ಲ. ಜೊತೆಗೆ ಬಂಡವಾಳ ಜೊತೆಗೆ ಪ್ರತಿ ತಿಂಗಳು ನಮ್ಮ ಖರ್ಚಿಗೆ ಬಡ್ಡಿ ದರದಲ್ಲಿ ಜೀವನ ಮಾಡೋಕ್ಕೆ ಕೂಡ ಒಂದು ಅದ್ಭುತವಾದ ಅವಕಾಶ ಇರುವಂಥದ್ದು ಈ ಸ್ಕೀಮಿನಲ್ಲಿ. ರಿಸ್ಕ್ ಇಲ್ಲದೆ, ಯಾವುದೇ ತಲೆನೋವಿಲ್ಲದೆ, ಮನೆಯಲ್ಲಿ ದುಡ್ಡು ಇಟ್ಕೊಂಡು ಲಾಭ ಮಾಡೋಕ್ಕೆ ಆಗಲ್ಲ, ಹಾಗಾದರೆ ಆ ದುಡ್ಡನ್ನು ಏನು ಮಾಡೋದು ಅಂತ ಆಲೋಚನೆ ಮಾಡುವವರಿಗೆ ಈ ಒಂದು Post Office Monthly Income Scheme ಅಂತ ಏನಿದೆ, ಇದೊಂದು ಅದ್ಭುತ ಅವಕಾಶ.
ಹಾಗಾದರೆ ಇಲ್ಲಿ ನಿಮಗೆ ರಿಸ್ಕ್ ಇಲ್ಲ ಅಂತಾಯಿತು. ಯಾಕೆ ರಿಸ್ಕ್ ಇಲ್ಲ ಅಂದರೆ because central ಗೌರ್ಮೆಂಟಿಂದ ಇರುವಂಥ ಒಂದು ಕಾನ್ಸೆಪ್ಟ್ ಇದು. ಹಾಗಾಗಿ ಇದು ಯಾವುದೇ ರೀತಿ ರಿಸ್ಕ್ ಇಲ್ಲ. ಅಷ್ಟೇ ಒಳ್ಳೆ ರಿಟರ್ನ್ಸ್ ಕೂಡ ನಮಗೆ ವಾಪಸ್ ಕೊಡುತ್ತೆ. ಗ್ಯಾರಂಟಿ ಇರುವಂಥದ್ದು. ಅಷ್ಟೇ ಒಳ್ಳೆ ರಿಟರ್ನ್ಸ್ ಕೂಡ ನಮ್ಗೆ ಏನಾಗುತ್ತೆ, ವಾಪಸ್ ಬರುತ್ತೆ. ಹಾಗಾಗಿ ಯಾವುದೇ ಮೋಸ ಆಗಲಿಕ್ಕೆ ಸಾಧ್ಯ ಇಲ್ಲ, since it is under central government. ನಿಮ್ಮಲ್ಲಿ ಬಲ್ಕ್ ಅಮೌಂಟ್ ಇದ್ದರೆ ಯಾವುದೇ ರಿಸ್ಕ್ ಇಲ್ಲದೆ ಗುಡ್ ರಿಟರ್ನ್ಸ್ನೊಂದಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಪೋಸ್ಟ್ ಆಫೀಸ್ನಲ್ಲಿ ಹೇಗೆ ತಗೊಳ್ಳೋದು, ಯಾವ ಥರದ ಬೆನಿಫಿಟ್ ಬರುತ್ತೆ, ಹೇಗೆ ಮಾಡೋದ್ರ ಬಗ್ಗೆ ನಾನು ಡೀಟೇಲ್ಸನ್ನು ಹೇಳ್ತಾ ಹೋಗ್ತೀನಿ. ಎಲ್ಲೂ ಕೂಡ ಆಡಿಯೋವನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ. ಒಂದು ವೇಳೆ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ಕಂಪ್ಲೀಟ್ ಡೀಟೇಲ್ಸನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ನೀವು ಇಂಡಿಪೆಂಡೆಂಟಾಗಿ ಕೂಡ ಇದನ್ನು ಸ್ಟಾರ್ಟ್ ಮಾಡ್ಬೋದು. ಇಂಡಿಪೆಂಡೆಂಟಾಗಿ ನೀವು ಸ್ಟಾರ್ಟ್ ಮಾಡೋದಾದರೆ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟನ್ನು ಓಪನ್ ಮಾಡಿಬಿಟ್ಟು, ಸೇವಿಂಗ್ಸ್ ಅಕೌಂಟನ್ನು ಓಪನ್ ಮಾಡಿಬಿಟ್ಟು ಇಂಡಿಪೆಂಡೆಂಟಾಗಿ ನೀವು ಇದನ್ನು ಸ್ಟಾರ್ಟ್ ಮಾಡ್ಬೋದು. ಇಲ್ಲ ಜಾಯಿಂಟ್ ಅಕೌಂಟ್ ಓಪನ್ ಮಾಡಿ ಕೂಡ ಇದನ್ನು ನೀವು ಅದನ್ನು ಸ್ಟಾರ್ಟ್ ಮಾಡ್ಬೋದು. ಇಬ್ಬರು ಕೂಡ ಒಟ್ಟಿಗೆ ಕೂಡ ಸ್ಟಾರ್ಟ್ ಮಾಡ್ಬೋದು. ಬಲ್ಕಾಗಿ ಒಂದಿಷ್ಟು ಅಮೌಂಟನ್ನು ಒಂದೇ ಟೈಮಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇದರಲ್ಲಿ bulk amount for example 1000 rupees ಇರ್ಬೋದು, 10 ಲಕ್ಷ ಇರ್ಬೋದು, 15 ಲಕ್ಷ ಇರ್ಬೋದು, ಎಷ್ಟೇ ಆದರೂ ಕೂಡ ಬಲ್ಕ್ ಅಮೌಂಟನ್ನು ಒಂದು ಟೈಮ್ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇಲ್ಲಿ ಇದರ 5 ವರ್ಷ ಲಾಕಿಂಗ್ ಪೀರಿಯಡ್ ಅಂತ ಇದನ್ನು ಕನ್ಸಿಡರ್ ಮಾಡ್ತಾರೆ. ಬಲ್ಕ್ ಅಮೌಂಟ್ ನೀವೇನು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅದಕ್ಕೆ 5 ವರ್ಷ ಲಾಕಿಂಗ್ ಪೀರಿಯಡ್ ಅಂತ ಹೇಳ್ಬಿಟ್ಟು ಫಿಕ್ಸ್ಡ್ ಆಗಿ ಲಾಕಿಂಗ್ ಪೀರಿಯಡ್ ಇರುತ್ತೆ. ನೀವು ಈ ಸ್ಕೀಮ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ ಹಣ ನಿಮಗೆ ಸಿಗೋದು 5 ವರ್ಷದ ನಂತರವಷ್ಟೇ. 5 ವರ್ಷ ಆದಮೇಲೆ ನಾವೇನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಈ ದುಡ್ಡು, ಫಾರ್ ಎಕ್ಸಾಂಪಲ್ 1000 ರುಪೀಸ್ ಇರ್ಬೋದು, ಲಕ್ಷ ಇರ್ಬೋದು, ಈ ದುಡ್ಡು 5 ವರ್ಷ ಆದಮೇಲೆ ನಮಗೆ ವಾಪಸ್ ಬರುತ್ತೆ. ಅದಕ್ಕಿಂತ ಮುಂಚೆ ನಾವು ಈ ದುಡ್ಡನ್ನು ಪಡ್ಕೋಬೇಕು ಅಂತ ಇದ್ದರೆ ಪೆನಾಲ್ಟಿ ಹಾಕ್ತಾರೆ, ದಂಡ ಅಂತ ಏನು ಹೇಳ್ತೀವಲ್ಲ, ಆ ಒಂದಿಷ್ಟು ಪರ್ಸೆಂಟೇಜನ್ನು ಡಿಡಕ್ಟ್ ಮಾಡಿಬಿಟ್ಟು ನಮಗೆ ದುಡ್ಡನ್ನು ಕೂಡ ವಾಪಸ್ ಕೊಡ್ತಾರೆ. ಸೊ ಅದನ್ನು ಮತ್ತೆ ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಈ ಬಲ್ಕ್ ಅಮೌಂಟಿಗೆ ಪ್ರತಿ ತಿಂಗಳು ಬಡ್ಡಿ ಬರ್ತಾ ಹೋಗುತ್ತೆ. ವರ್ಷಕ್ಕೊಂದು ಸರ್ತಿ ಬಡ್ಡಿ ಬರುವಂಥದ್ದಲ್ಲ, ಪ್ರತಿ ತಿಂಗಳು ಬಡ್ಡಿ ಬರ್ತಾ ಹೋಗುತ್ತೆ. ಈ ಮಂತ್ ಏನು ನಾವು ಇವತ್ತಿನ ಡೇಟ್, ಇವತ್ತಿಗೆ ಪೋಸ್ಟ್ ಆಫೀಸ್ನಲ್ಲಿ ನಾವು ಈ ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡಿಬಿಟ್ಟು post office monthly income scheme open application fill ಮಾಡಿ ಅದನ್ನು ಸ್ಟಾರ್ಟ್ ಮಾಡಿದ್ದೀವಿ ಅಂತಂದರೆ ನೆಕ್ಸ್ಟ್ ಮಂತಿಂದಲೇ ಅದು ನಮಗೆ ಬಡ್ಡಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಡ್ಡಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಫುಲ್ ಅಮೌಂಟ್ ವಾಪಸ್ ಬರೋದು 5 ವರ್ಷದ ನಂತರ. ಬಟ್ ಬಡ್ಡಿ ಪ್ರತಿ ತಿಂಗಳು ನಮ್ಗೆ ವಾಪಸ್ ಬರ್ತಾ ಇರುತ್ತೆ. ನಮ್ಮಲ್ಲಿ ತುಂಬ ದುಡ್ಡಿದೆ, ಎಲ್ಲವನ್ನು ಹಾಕಬಹುದಾ, ಇಲ್ಲ ಅದಕ್ಕೆ ಲಿಮಿಟ್ ಇದೆ ಅಂತ ನೀವು ಕೇಳ್ಬೋದು. ನಾನು ತುಂಬ ದುಡ್ಡಿದೆ, ಈಗ ಬಲ್ಕ್ ಅಮೌಂಟ್ ಇದೆ, ಎಲ್ಲವನ್ನು ಹಾಕೋದು ಲಿಮಿಟ್ ಇದೆ ಅಂತೇಳಿ. ಖಂಡಿತ ಅದಕ್ಕೆ ಲಿಮಿಟ್ ಕೂಡ ಇದೆ, ಇದ್ದ ಎಲ್ಲವನ್ನು ಹಾಕೋದಕ್ಕಾಗೋದಿಲ್ಲ. ಒಬ್ಬ ವ್ಯಕ್ತಿ ಸಿಂಗಲ್ ಪರ್ಸನ್ ಅಕೌಂಟ್ ಓಪನ್ ಮಾಡಿ ಇದನ್ನು ಸ್ಟಾರ್ಟ್ ಮಾಡೋದಾದರೆ ಮಿನಿಮಮ್ 9 ಲಕ್ಷದವರೆಗೆ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಮಿನಿಮಮ್ 9 ಲಕ್ಷದವರೆಗೆ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಅದ್ಭುತ ಕಾನ್ಸೆಪ್ಟ್. ಇಲ್ಲ ಆ ವ್ಯಕ್ತಿ ಇಬ್ಬರು ಸೇರಿ ನಾವು 2 ಜಾಯಿಂಟ್ ಅಕೌಂಟ್ ಮಾಡಿಬಿಟ್ಟು ನಾವು ಮಾಡ್ತೀವಿ ಅಂತಂದರೆ 15 ಲಕ್ಷವರೆಗೆ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಇದು ಮ್ಯಾಕ್ಸಿಮಮ್ 15, ಇದಕ್ಕಿಂತ ಜಾಸ್ತಿ ಮಾಡುವ ಹಾಗೆ ಇಲ್ಲ. 15 ಲಕ್ಷವರೆಗೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಒಂದು ಬಲ್ಕ್ ಅಮೌಂಟ್ ಎಲ್ಲೋ ಇರೋದು, ಯಾವುದೋ ಬ್ಯಾಂಕಲ್ಲಿ ಕಡಿಮೆ ಬಡ್ಡಿ ಬರೋದಕ್ಕೂ ಅಥವಾ ಮನೇಲಿರೋದಕ್ಕೂ ಏನೇನೋ ಆಗಿ ಹೋಗೋದಕ್ಕಿಂತ ಆ ಬಲ್ಕ್ ಅಮೌಂಟನ್ನು ಇಲ್ಲಿ ಹಾಕಿದರೆ, 5 ವರ್ಷ ಫಿಕ್ಸ್ಡ್ ಆಗಿ ಹಾಕಿದರೆ ಈ ಒಂದು ಕಾನ್ಸೆಪ್ಟ್ ವರ್ಕ್ ಆಗೋ ಸ್ಟಾರ್ಟ್ ಆಗುತ್ತೆ. ಹಾಗಾದರೆ ಮಿನಿಮಮ್ ಹಾಕುವಾಗಿಲ್ವಾ ಸರ್? 4 9 ಲಕ್ಷನೇ ಹಾಕಬೇಕು, 15 ಲಕ್ಷನೇ ಹಾಕಬೇಕು ಅಂತ ಇದೆಯಾ? ಇಲ್ಲ, ಮಿನಿಮಮ್ 1,000 ರೂಪಾಯಿ ಕೊಂಡು ಸ್ಟಾರ್ಟ್ ಮಾಡ್ಬೋದು. ಆದರೆ ಅದು ಹೇಳ್ತೀವಲ್ಲ, ಚಿಕ್ಕ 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 ಅಮೌಂಟ್ ಬಂದು ನಮಗೆ ಸಾಕಾಗೋದಿಲ್ಲ, ಸ್ವಲ್ಪ ದುಡ್ಡು ಜಾಸ್ತಿ ಇದ್ರೆ ಚೆನ್ನಾಗಿರ್ತಿತ್ತು ಅಂತ ಒಂದು ಅನಿಸಿಕೆ ಇರುತ್ತಲ್ವ, ಟೆಂಪ್ಟೇಷನ್ ಅಂತ ಹೇಳ್ತೀವಿ, ಅನಿಸಿಕೆ ಬಂದರೆ ಚೆನ್ನಾಗಿರುತ್ತಂತ. ಹಾಗಾಗಿ 1,000 ರೂಪಾಯಿಂದ ಕೂಡ ಸ್ಟಾರ್ಟ್ ಮಾಡ್ಬೋದು. ಹಾಗಾದರೆ ನೀವು ಕೇಳ್ಬೋದು, 5 ವರ್ಷದವರೆಗೆ ಮಾತ್ರ ಇದನ್ನು, ಮತ್ತೆ ಮುಂದುವರ್ಸೋದಕ್ಕೆ ಇದನ್ನು ಸಾಧ್ಯ ಇಲ್ವಂತ. ಖಂಡಿತ 5 ವರ್ಷದ ನಂತರ ಕೂಡ ಅದನ್ನು ಕಂಟಿನ್ಯೂ ಮಾಡಬಹುದು. ಒಂದು ಫಿಕ್ಸ್ಡ್ ಅಮೌಂಟ್ ಅಂತ ನೀವು ಏನು ಮಾಡ್ತೀರಿ ಅದಕ್ಕೆ 5 ವರ್ಷದ ಲಾಕಿಂಗ್ ಪೀರಿಯಡ್ ಅಂತ ಇರುತ್ತೆ. ಆ ಲಾಕಿಂಗ್ ಪೀರಿಯಡ್ ಆದಮೇಲೆ ಆ ಹಣವನ್ನು ತೆಗೆದ ನಂತರ ಪುನಃ ಮತ್ತೆ ಅದನ್ನು ಮತ್ತೆ ಕಂಟಿನ್ಯೂ ಮಾಡೋಕ್ಕೂ ಕೂಡ ಆಪ್ಷನ್ ಇದರಲ್ಲಿ ಇದೆ. ಇನ್ವೆಸ್ಟ್ ಮಾಡಿ, ಫಾರ್ ಎಕ್ಸಾಂಪಲ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಇವಾಗ ಒಂದಿಷ್ಟು ದುಡ್ಡಿತ್ತು ನಿಮ್ಮ ಹತ್ರ, ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ಇನ್ವೆಸ್ಟ್ಮೆಂಟ್ ಮಾಡಿ ಆದಮೇಲೆ ಏನೋ ಎಮರ್ಜೆನ್ಸಿ ಬಂತು, ಇವಾಗ ನನಗೆ ಆ ದುಡ್ಡಿನ ಅವಶ್ಯಕತೆ ಇದೆ, ನಾನು ದುಡ್ಡನ್ನು ವಾಪಸ್ ತೆಗಿಬಹುದಾ ಅಂತ ಬಂದರೆ 1 ವರ್ಷದ ಒಳಗೆ ಅದನ್ನು ವಿಡ್ರಾ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ನೀವೇನು ಇವತ್ತು ಡೆಪಾಸಿಟ್ ಮಾಡ್ತೀರಿ, ಇವತ್ತಿಂದ 12 ತಿಂಗಳು ಅದನ್ನು ವಿಡ್ರಾ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. 12 ತಿಂಗಳ ಆದಮೇಲೆ 2 ಮತ್ತು 3ನೇ ವರ್ಷದಲ್ಲಿ, 12 ತಿಂಗಳಾದ ಮೇಲೆ 2 ಮತ್ತು 3ನೇ ವರ್ಷದ ಅವಧಿಯಲ್ಲಿ ನಮ್ಮ ಪ್ರಿನ್ಸಿಪಲ್ ಅಮೌಂಟ್ ಏನಿದೆ ಅದರ 2%ನ್ನು ಪೆನಾಲ್ಟಿ ಹಾಕಿಬಿಟ್ಟು ಉಳಿದ ಅಮೌಂಟನ್ನು ನಮಗೆ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ 1 ಲಕ್ಷ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ, 2 ವರ್ಷ ಮತ್ತು 3 ವರ್ಷದಲ್ಲಿ ನಾವು ಅದನ್ನು ವಾಪಸ್ ತಗೋಬೇಕು, ಇವಾಗ ದುಡ್ಡು ಎಮರ್ಜೆನ್ಸಿ ಇದೆ ನನಗಂತಂದರೆ 98,000 ರೂಪಾಯಿ ನಮ್ಗೆ ವಾಪಸ್ ಕೊಡ್ತಾರೆ. 2% ಅಂದರೆ 2,000 ರೂಪಾಯಿಯನ್ನು ಪೆನಾಲ್ಟಿ ಅಂತ ಕಟ್ ಮಾಡ್ತಾರೆ, ಅಷ್ಟು ಅದಕ್ಕಿಂತ ಜಾಸ್ತಿ ಕಟ್ ಮಾಡೋದಿಲ್ಲ. ಅದೇ ಅಮೌಂಟ್ 4ರಿಂದ 4 ಮತ್ತು 5ನೇ ವರ್ಷದಲ್ಲಿ ನಿಮಗೆ ಎಮರ್ಜೆನ್ಸಿ ನಾನು ತಗೋಬೇಕು ಇವಾಗ ಅಂತಂದರೆ ಆ ಪ್ರಿನ್ಸಿಪಲ್ ಅಮೌಂಟ್ ಏನಿದೆ ನಾವೇನು ಡೆಪಾಸಿಟ್ ಮಾಡಿರ್ತೀವಲ್ಲ ಅದರ 1%, ಫಾರ್ ಎಕ್ಸಾಂಪಲ್ 1 ಲಕ್ಷದಲ್ಲಿ 1,000ವನ್ನು ಅವರು ಡಿಡಕ್ಟ್ ಮಾಡ್ತಾರೆ, ಉಳಿದ 99,000 ಏನು ಮಾಡ್ತಾರೆ ನಮ್ಗೆ ವಾಪಸ್ ಕೊಡ್ತಾರೆ. ಇದು ಇರುವಂಥದ್ದು ವಾಪಸ್ ನಾವು ತಗೊಳ್ಳೋಕೆ ಕೂಡ, ಎಮರ್ಜೆನ್ಸಿಗೆ ತಗೊಳ್ಳೋ ಕೂಡ ಒಂದು ಕಾನ್ಸೆಪ್ಟ್ ಇರುವಂಥದ್ದು, ಆಪ್ಷನ್ ಕೂಡ ಇದೆ ನಮಗೆ. ಹೀಗೆ ಬಂಡವಾಳ ಸೇಫಾಗಿ ಇಟ್ಟುಕೊಂಡು ತಿಂಗಳು ಬಂಡವಾಳ ಕೂಡ ಮೋಸ ಇಲ್ಲ, ನಮ್ಮ ಬಂಡವಾಳನ ಸೇಫಾಗಿ ಇಡ್ಬೋದು. ಮನೇಲಿದ್ರೆ ಕಳ್ಳರು ಕತ್ಕೊಂಡು ಹೋಗ್ಬೋದು, ಅಥವಾ ಬೇರೆ ಏನಾದರೂ ಆದರೆ ಏನಾದರೂ ಹಾಳಾಗಿ ಹೋಗ್ಬೋದು. ಇದನ್ನು ಸೇಫಾಗಿ ಅಲ್ಲಿಟ್ಬಿಟ್ಟು ಅದಕ್ಕೆ ಪ್ರತಿ ತಿಂಗಳು ಕೂಡ ಬಡ್ಡಿಯನ್ನು ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಪ್ರತಿ ತಿಂಗಳು ನಾವು ಫಾರ್ ಎಕ್ಸಾಂಪಲ್ ನಾನು ಆಗಲೇ ಹೇಳಿದೆ, ಪ್ರತಿ ತಿಂಗಳು ನಮಗೆ ಇದನ್ನೇ ಬಡ್ಡಿಯನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಇರುವಂಥ ಕಾನ್ಸೆಪ್ಟ್. ಇನ್ನೊಂದು, ಇಲ್ಲಿ ಬಂದಂತಹ ಬಡ್ಡಿಯನ್ನು ಇನ್ನೂ ನಾನು ಜಾಸ್ತಿ ದುಡ್ಡು ಮಾಡಬೇಕು ಅಂತ ಕೆಲವರಿಗೆ ಆಸೆ ಇರುತ್ತೆ. ಇಲ್ಲಿ ಬಂದಂತಹ ಬಡ್ಡಿಯನ್ನು ಇನ್ನೊಂದು ಕಡೆ ಹೂಡಿಕೆ ಮಾಡಿ ಅಲ್ಲಿ ಕೂಡ ಸಂಪಾದನೆ ಮಾಡೋಕ್ಕೆ ಸಾಧ್ಯ ಇದೆ. RD ಈ ಥರ ಕಾನ್ಸೆಪ್ಟ್ ಇರುವಂಥ 100 ರೂಪಾಯಿಯನ್ನು ಕೂಡ ಇನ್ವೆಸ್ಟ್ ಮಾಡೋಕ್ಕೆ ಸಾಧ್ಯ ಇದೆ ಇವತ್ತಿನ ಕಾಲದಲ್ಲಿ. ಅಲ್ಲಿ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿ ಕೂಡ ಅಲ್ಲಿ ಕೂಡ ಸಂಪಾದನೆ ಮಾಡೋದಕ್ಕೆ ಇಲ್ಲಿ ಅವಕಾಶ ಇದೆ. ಒಂದು ಪೋಸ್ಟ್ ಆಫೀಸ್ನಲ್ಲಿ ಬಂದ ಬಡ್ಡಿ ದುಡ್ಡನ್ನೇ ಇನ್ನೊಂದು ಕಡೆ ಇನ್ವೆಸ್ಟ್ಮೆಂಟ್ ಮಾಡಿ ಕೂಡ ಬೇರೆ ಬಿಸ್ನೆಸ್ಗಳನ್ನು ಕೂಡ ಸ್ಟಾರ್ಟ್ ಮಾಡೋದಕ್ಕೆ ಅವಕಾಶಗಳಿದೆ. ಹಾಗಾಗಿ ಅಕೌಂಟ್ ಓಪನ್ ಆದ ನೆಕ್ಸ್ಟ್ ಮಂತಲ್ಲಿಂದರೆ ನಾನು ಮೊದಲು ಆವಾಗಲೇ ಹೇಳಿದೆ, ಇಂಟ್ರೆಸ್ಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಕೌಂಟ್ ಓಪನ್ ಮಾಡಿ ನೆಕ್ಸ್ಟ್ ಮಂತಿಂದಲೇ ಕೂಡ ಏನಾಗುತ್ತೆ, ಇಂಟ್ರೆಸ್ಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾದರೆ 1 ಲಕ್ಷ, ಫಾರ್ ಎಕ್ಸಾಂಪಲ್ ಸಿಂಪಲ್ ಕ್ಯಾಲ್ಕುಲೇಷನ್, 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಇಟ್ಟರೆ ಪ್ರತಿ ತಿಂಗಳು 617 ರೂಪಾಯಿ. ಯಾಕೆಂದರೆ 7.40% ಇಂಟ್ರೆಸ್ಟನ್ನು ಕೊಡುತ್ತೆ ಪೋಸ್ಟ್ ಆಫೀಸ್. 7.40% ಇಂಟ್ರೆಸ್ಟನ್ನು ಕೊಡೋದಕ್ಕೋಸ್ಕರ 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದರೆ 617 ರೂಪಾಯಿ ಪ್ರತಿ ತಿಂಗಳು ನಮಗೆ ಬಡ್ಡಿ ರೂಪದಲ್ಲಿ ಬರ್ತಾ ಹೋಗುತ್ತೆ, ನಮ್ಮ ಖರ್ಚಿಗೆ ಬರ್ತಾ ಹೋಗುತ್ತೆ. ಅದು 2 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದರೆ 1,233 ರೂಪಾಯಿ ನಮಗೆ ವಾಪಸ್ ಬರುತ್ತೆ ಪ್ರತಿ ತಿಂಗಳು. ಇದು ಬರುವಂಥದ್ದು ನಮ್ಮ ದುಡ್ಡಲ್ಲೇ ಇರುತ್ತೆ, ಸೇಫ್ ಆಗಿರುತ್ತೆ, ಏನು ತೊಂದರೆ ಇಲ್ಲ. 5 ವರ್ಷ ಆದಮೇಲೆ ಅದು ಹಾಗೆ ವಾಪಸ್ ಬರುತ್ತೆ ನಮಗೆ, ಅದಲ್ಲದೆ ಬರುವಂಥ ದುಡ್ಡಿದು. ಮತ್ತು 3 ಲಕ್ಷ ಮಾಡಿದರೆ 1,850 ರೂಪಾಯಿ. ಅದೇ 9 ಲಕ್ಷ ರೂಪಾಯಿ ಮಾಡಿದರೆ, ಫಾರ್ ಎಕ್ಸಾಂಪಲ್ ಇನ್ವೆಸ್ಟ್ಮೆಂಟ್ ಮಾಡಿ ಇಟ್ಟರೆ 5,550 ರೂಪಾಯಿ ನಮಗೆ ಪ್ರತಿ ತಿಂಗಳು ನಮಗೆ ಬಡ್ಡಿ ಬರುತ್ತೆ. ಅದೇ 15 ಲಕ್ಷ ಇನ್ವೆಸ್ಟ್ ಮಾಡಿರ್ತೀನಿ, ಬಲ್ಕ್ ಅಮೌಂಟ್ ಇದೆ ನಾನು ಹಾಕಿಟ್ಟಿರ್ತೀನಿ ಅಂತಂದರೆ 15 ಲಕ್ಷಕ್ಕೆ 1 ರೂಪಾಯಿ ಕೂಡ ಮೋಸ ಆಗದೆ ನಮ್ಮ ಆ ದುಡ್ಡು ಸೇಫಾಗಿ ಗೌರ್ಮೆಂಟ್ ಹತ್ರ ಇರುತ್ತೆ. ಬಟ್ ಪ್ರತಿ ತಿಂಗಳು ನಮಗೆ 9,250 ರೂಪಾಯಿ ಬಡ್ಡಿಯನ್ನು ಪ್ರತಿ ತಿಂಗಳು ನಮಗೆ ಗೌರ್ಮೆಂಟ್ ಕೊಡ್ತಾ ಹೋಗುತ್ತೆ, ಪೋಸ್ಟ್ ಆಫೀಸ್ ಬರ್ತಾ ಹೋಗುತ್ತೆ ನಮಗೆ. ಇದು ಬೆನಿಫಿಟ್. ನಮ್ಮ ದುಡ್ಡಿಗೆ ದುಡ್ಡು ಸೇಫ್ ಆಗಿದೆ, ರಿಸ್ಕ್ ಕೂಡ ಇಲ್ಲ. ನಮ್ಮ ದುಡ್ಡು ನಾವು ಮನೆಯಲ್ಲೇ ಕೂತ್ಕೊಂಡು ಬಡ್ಡಿ ತಗೊಂಡ್ಬಿಟ್ಟು ಆರಾಮಾಗಿ ಕೂತ್ಕೊಂಡು ಕೂಡ ಜೀವನ ಮಾಡುವಂಥ ಒಂದು ಅದ್ಭುತ ಅವಕಾಶ ಪೋಸ್ಟ್ ಆಫೀಸ್. ಅದಕ್ಕೆ ಹೇಳೋದು, ಸರ್ಕಾರ ಕೊಡುವಂಥ ಪ್ರತಿಯೊಂದು ತುಂಬ ಬೆನಿಫಿಟ್ಗಳನ್ನು ಕೊಡುತ್ತೆ, ತುಂಬ ಸಹಕಾರಗಳನ್ನು ಕೊಡುತ್ತೆ. ಅದನ್ನು ನಾವು ಯೂಸ್ ಮಾಡ್ಕೋಬೇಕು. ಅಷ್ಟು ಮಾತ್ರ ಅಲ್ಲ, ಗೊತ್ತಿರುವಂಥ ಒಂದು ಕಾನ್ಸೆಪ್ಟನ್ನು ತುಂಬ ಜನಕ್ಕೆ ಹಂಚಿಕೊಳ್ಳಿ, ಅನುಕೂಲ ಆಗುತ್ತೆ. ಪ್ರತಿಯೊಬ್ಬ ಕನ್ನಡಿಗರು ಕೂಡ ಇದು ತಲುಪೋ ಹಾಗೆ, ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಈ ಒಂದು ಬೆನಿಫಿಟ್, ಬಡವರಿರ್ಬೋದು, ಶ್ರೀಮಂತರಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋದಾದರೆ ಈ ಒಂದು ಸ್ಕೀಮನ್ನು, ಪೋಸ್ಟ್ ಆಫೀಸ್ ಸ್ಕೀಮನ್ನು ಸಾಧ್ಯವಾದಷ್ಟು ನಿಮ್ಮ ಎಲ್ಲ ಕಡೆಯೂ ಶೇರ್ ಮಾಡಿ, ಅವರಿಗೆಲ್ರಿಗೂ ಅನುಕೂಲವಾಗಲಿ, ಹಂಚಿಕೊಳ್ಳಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ನಿರಂತರ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, thank you, thank you so much.